ಎಲ್ಲಿ ನೋಡಿದರೂ ಪೂರ್ಣ ಶೃಂಗಾರ ಎತ್ತುಗಳ ಓಡಾಟ, ಮೈ ವಿರಳಿಸುವ ಎತ್ತುಗಳ ಕರಿ ಹರಿಯುವ ಸ್ಪರ್ಧೆಯಲ್ಲಿ ಯುವಕರ ಪೈಪೋಟಿ. ಒಂದೆರಡು ಸ್ಟೆಪ್ ಹಾಕೋಣ ಎನಿಸುವ ತಮಟೆ ಬಡಿದ ಸದ್ದು. ಇದು ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಂಡು ಬಂದ ಕಾರಹುಣ್ಣಿಮೆಯ ಸಂಭ್ರಮ. ಹೌದು, ಲಕ್ಷ್ಮೇಶ್ವರ ತಾಲೂಕಿನಾದ್ಯಂತ ಕಾರಹುಣ್ಣಿಮೆಯ ಸಡಗರ ಕಳೆಗಟ್ಟಿತ್ತು. ಲಕ್ಷ್ಮೇಶ್ವರ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ರೈತರು ತಮ್ಮ ಒಡನಾಡಿ ಎತ್ತುಗಳನ್ನು ಶೃಂಗಾರ ಮಾಡಿ ಎತ್ತುಗಳ ರಸ್ತೆ ತುಂಬೆಲ್ಲ ಓಡಾಡಿಸಿ ಸಂಭ್ರಮಿಸಿದರು. ಕಾರಹುಣ್ಣಿಮೆ ಬಂದರೆ ಸಾಕು, ಉತ್ತರ ಕರ್ನಾಟಕದ ರೈತಾಪಿ ವರ್ಗಕ್ಕೆ ಎಲ್ಲಿಲ್ಲದ ಸಂಭ್ರಮ, ಸಡಗರ. ತಮ್ಮ ಕೃಷಿ ಒಡನಾಡಿಯಾದ ಎತ್ತುಗಳಿಗೆ ಶೃಂಗರಿಸಿ ಅಲಂಕಾರ ಮಾಡಿ ಊರೆಲ್ಲ ಓಡಾಡಿಸಿ ಖುಷಿ ಪಡುತ್ತಾರೆ. ಅಂತೆಯೇ ಲಕ್ಷ್ಮೇಶ್ವರ ತಾಲೂಕಿನ ಹರದಗಟ್ಟಿ ಗ್ರಾಮದಲ್ಲಿ ರೈತರು ಎತ್ತುಗಳನ್ನು ಮದುಮಗತಿಯಂತೆ ಶೃಂಗರಿಸಿ ತಮಟೆ ಬಾರಿಸಿ ಕುಣಿದು ಕುಪ್ಪಳಿಸಿದರು. ಬೇಸಿಗೆ ಮುಗಿದು ಮುಂಗಾರು ಆರಂಭವಾಗುತ್ತಿದ್ದಂತೆ ಬರುವ ಪ್ರಥಮ ಹಬ್ಬವೇ ಈ ಕಾರ ಹುಣ್ಣಿಮೆ. ಕಾರ ಹಬ್ಬದ ಆಚರಿಸಿ ರೈತರು ಉಳುಮೆಗಾಗಿ ಎತ್ತುಗಳನ್ನು ಗಳೆ ಕಟ್ಟುತ್ತಾರೆ.
केनी भळना भडकानु. ए वद्दो ಯಾವಾಡ್ರಿ ವದ್ದು ಯಾವಾಡ.
ದೇಶಕ್ಕೆ ರೈತ ಬೆನ್ನೆಲುಬಾದರೆ ರೈತನಿಗೆ ಎತ್ತುಗಳೇ ಬೆನ್ನೆಲುಬಾಗಿದೆ. ಅವುಗಳನ್ನು ಸಿಂಗರಿಸಿ ಊರೆಲ್ಲ ಪ್ರದರ್ಶಿಸುವ ರೈತನಿಗೆ ಹೆಮ್ಮೆಯ ಸಂಗತಿಯಾಗಿದೆ.
ಏ ಜಿದ್ದಿ ಯಾರು. ಬೇರೆ ಬಳ್ದು ಉಪ್ಪರ್ ಥೋಡಾ ಕಣೆ ಇವು ಕೆತ್ತೆರೋ ದೇಡ್ ಯಾರೇ. ಹಾ.